ಎನ್ಡಿಎ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಪ್ರಧಾನಿ ನರೇಂದ್ರ Modi ನೇತೃತ್ವದ ಸರ್ಕಾರವು ಇದೇ ಮಂಗಳವಾರ ಬಜೆಟ್ ಮಂಡಿಸಲಿದೆ. ಸೋಮವಾರದಿಂದ ಅಧಿವೇಶನ ಆರಂಭವಾಗಲಿದ್ದು, ಆರ್ಥಿಕ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಹೊಸ ಸರ್ಕಾರದ ಬಜೆಟ್ ಮಂಡಿಸಲಿದ್ದಾರೆ. ಈ ಬಜೆಟ್ ಕುರಿತಂತೆ shivamogga ಲೋಕಸಭಾ ಕ್ಷೇತ್ರದ ಸದಸ್ಯ ಬಿವೈ ರಾಘವೇಂದ್ರ ಅವರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರದ ಸರ್ವಾಂಗೀಣ ಅಭಿವೃದ್ಧಿಗೆ, ದೇಶದ ಭದ್ರತೆಗೆ ಈ ಬಜೆಟ್ ನೂರಕ್ಕೆ ನೂರು ಪೂರಕ ಬಜೆಟ್ ಆಗುತ್ತೆ ಎಂದಿದ್ದಾರೆ. Shivamogga ಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಹೆದ್ದಾರಿ, ರೈಲ್ವೆ, ಪ್ರವಾಸೋದ್ಯಮ ಕ್ಷೇತ್ರ ಸೇರಿದಂತೆ ಹಲವು ಯೋಜನೆಗಳಿಗೆ ಪ್ರಸ್ತಾವನೆ ಸಲ್ಲಿಸಿದ್ದೇನೆ. ಬೀರೂರು shivamogga ರೈಲು ಮಾರ್ಗ ಡಬ್ಲಿಂಗ್ ಆಗಬೇಕು. ಈ ಕುರಿತು ಇಪ್ಪತ್ತೈದು ದಿನದಲ್ಲಿ ಡಿಪಿಆರ್ ಪ್ರಪೋಸಲ್ ರೆಡಿ ಮಾಡಿ ನೈಋತ್ಯ ರೈಲ್ವೆ ವಿಭಾಗದಿಂದ ರೈಲ್ವೆ ಸಚಿವಾಲಯಕ್ಕೆ ತಲುಪಿಸಲಾಗಿದೆ. ಈ ಯೋಜನೆಗೆ ಸಾವಿರದ ಮುನ್ನೂರು ಕೋಟಿ ಅಗತ್ಯ ಇದೆ. ಜಿಲ್ಲೆಗೆ ಎಂಟರಿಂದ ಹತ್ತು ಸಾವಿರ ಕೋಟಿ ಅನುದಾನ ನಿರೀಕ್ಷೆಯಲ್ಲಿದ್ದೇವೆ ಅಂತ ಹೇಳಿದ್ದಾರೆ.
ಗೌರವಾನ್ವಿತ ನರೇಂದ್ರ ಮೋದಿಜಿಯವರ ನೇತೃತ್ವದ ಎನ್ ಡಿ ಎ ಸರ್ಕಾರ ನಾಳೆ ಬರುವಂಥ ಮಂಗಳವಾರ ಈ ಈ ದೇಶಕ್ಕೆ ಬಜೆಟನ್ನು ಕೊಡ್ತಾ ಇದ್ದಾರೆ. ಒಂದು ಐತಿಹಾಸಿಕವಾದಂಥ ಬಜೆಟ್ ಆಗ್ಬೋದು ಇದು. ಸಾಮಾನ್ಯ ಜನರಿಗೂ ಕೂಡ ನೆಮ್ಮದಿಯ ಒಂದು ನಿಟ್ಟುಸಿರನ್ನು ಬಿಡುವಂಥ ದಿಕ್ಕಿನಲ್ಲಿ ಇರ್ಬೋದು, ರಾಷ್ಟ್ರದ ಸರ್ವಾಂಗೀಣ ಅಭಿವೃದ್ಧಿ ಇರ್ಬೋದು, ದೇಶದ ಭದ್ರತೆ ಇರ್ಬೋದು. ಈ ದಿಕ್ಕಲ್ಲಿ ನೂರಕ್ಕೆ ನೂರು ಒಳ್ಳೆ ರೀತಿಯಂಥ ಒಂದು ಬಜೆಟ್ ಇದು ಆಗುತ್ತೆ ಅಂತ ನಮಗೆಲ್ಲರೂ ಕೂಡ ವಿಶ್ವಾಸ ಇದೆ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ, ಈಗ ಆಲ್ರೆಡಿ ಹೋದ ಬಾರಿಯ ಒಂದು ರಾಷ್ಟ್ರಪತಿ ಭಾಷಣದ ವಂದನಾ ನಿರ್ಣಯದ ಮೇಲೆ ನಡೆದಂಥ ಅಧಿವೇಶನದ ಸಂದರ್ಭದಲ್ಲಿ ಗೌರವಾನ್ವಿತ ಅನೇಕ ಕೇಂದ್ರದ ಮಂತ್ರಿಗಳನ್ನ ಭೇಟಿ ಮಾಡುವಂಥ ಪ್ರಯತ್ನವನ್ನು ಮಾಡಿ ನಮ್ಮ shivamogga ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ರೈಲ್ವೆ ಕ್ಷೇತ್ರದಲ್ಲಿ ಇರ್ಬೋದು, ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಈ ರೀತಿ ಅನೇಕ ಯೋಜನೆಗಳನ್ನು ಕೈ ಕೊಡುವಂಥ ಪ್ರಯತ್ನ ಮಾಡಿದ್ದೀವಿ. ಉದಾಹರಣೆಗೆ ನಮ್ಮ ಬೀರೂರು shivamogga ಡಬ್ಲಿಂಗ್ ಆಗಬೇಕು ಅಂತೇಳಿ ಸುಮಾರು ಈ ಇಪ್ಪತ್ತೈದು ದಿನದಲ್ಲಿ ಡಿ ಪಿ ಆರ್ ಪ್ರಪೋಸಲ್ನ ರೆಡಿ ಮಾಡಿ ಈಗ ಆಲ್ರೆಡಿ ನಮ್ಮ ಹುಬ್ಳಿ ನೈಋತ್ಯ ನಮ್ಮ ರೈಲ್ವೆ ಕೇಂದ್ರದಿಂದ ಈಗಾಗಲೇ ದೆಹಲಿಗೂ ಕೂಡ ಮುಟ್ಟಿಸುವಂಥ ಕೆಲಸ ಮಾಡಿ ಸುಮಾರು ಸಾವಿರದ ಇನ್ನೂರು ಕೋಟಿವರೆಗೂ ಕೂಡ ಬೇಕಾಗತ್ತೆ ಅಂತೇಳಿ ಈಗಾಗಲೇ ಹೇಳಿದ್ದಾರೆ. ಅದಕ್ಕೂ ಕೂಡ ಹಣವನ್ನು ಇಡ್ಲಿಕ್ಕೆ ಏನೇನು ಬೇಕೋ ಆ ದಿಕ್ಕಲ್ಲಿ ಗಮನವನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ವಿಶ್ವಾಸ ಇದೆ, ಈ ಬರುವಂಥ ನಾಲ್ಕೈದು ವರ್ಷ ನಮ್ಮ shivamogga ಕ್ಷೇತ್ರದ ಅನೇಕ ಶಾಶ್ವತ ಸಮಸ್ಯೆಗಳನ್ನು ಪರಿಹಾರ ಹುಡುಕುವಂಥ ದಿಕ್ಕಿನಲ್ಲಿ ಇರ್ಬೋದು, ಮತ್ತು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇರ್ಬೋದು, ಪ್ರವಾಸೋದ್ಯಮಕ್ಕೆ ಆದ್ಯತೆ ಇರ್ಬೋದು, ಈ ರೀತಿ ಮೂಲಭೂತ ಸೌಕರ್ಯಗಳೆಲ್ಲ ಕಣ್ಮುಂದಿಟ್ಟುಕೊಂಡು ಇವತ್ತು ನಾವೆಲ್ಲರೂ ಕೂಡ ಒಟ್ಟಾಗಿ ಚಿಂತನೆಯನ್ನು ಮಾಡಿದ್ದೀವಿ. ಇವತ್ತು ನಮ್ಮ ಗೌರವಾನ್ವಿತ ನಗರದ ಶಾಸಕರಾದಂಥ ಚನ್ನಬಸಪ್ಪನವರಿದ್ದಾರೆ, ನಮ್ಮ ಸನ್ಮಾನಿತ ಅರುಣ್ ಇದ್ದಾರೆ, ನಮ್ಮ ಪಕ್ಷದ ಅಧ್ಯಕ್ಷರಿದ್ದಾರೆ. ಈ ರೀತಿ ಪಕ್ಷದ ಒಂದು ಚೌಕಟ್ಟಲ್ಲಿ ಎಲ್ಲರೂ ಕೂತು ಒಂದು ಗುರಿಯನ್ನು ಇಟ್ಕೊಂಡು ಯಾವುದೇದು ರಾಜ್ಯದಲ್ಲಿ ಏನೇನು ಒತ್ತಡ ತರಬೇಕು, ಉದಾಹರಣೆಗೆ ಕೇಂದ್ರಕ್ಕೆ ಏನೇ ಪ್ರಪೋಸಲ್ ಬರಬೇಕು ಅಂದ್ರೂ ಕೂಡ ಒಂದು ಫಿಫ್ಟಿ ಪರ್ಸೆಂಟ್ ನಮ್ಮ ಸ್ಟೇಟು ಕೂಡ ಭರಿಸಬೇಕಾಗತ್ತೆ ಕೆಲವು ಯೋಜನೆಗಳಿಗೆ. ಆ ರೀತಿಯ ಕೆಲಸಗಳನ್ನು ನಮ್ಮ ಜಿಲ್ಲೆಯ ನಮ್ಮ ಪಕ್ಷದ ಶಾಸಕರುಗಳು ಅದು ಗಮನಿಸ್ತಾರೆ. ಡೆಲ್ಲಿ ಡೆಲ್ಲಿಗೆ ಬಂದಮೇಲೆ ಅಲ್ಲಿ ಏನು ಗಮನಿಸ್ಬೇಕು ನಾನು ನಾನು ಗಮನ ಈ ರೀತಿ ಒಟ್ಟಾಗಿ ನಮ್ಮ shivamogga ಕ್ಷೇತ್ರದ ಸರ್ವಾಂಗೀಣ ಒಂದು ಅಭಿವೃದ್ಧಿಗೋಸ್ಕರ ಈ ಬಜೆಟ್ನಲ್ಲಿ ಹೆಚ್ಚಿನ ಒಂದು ನಿರೀಕ್ಷೆನ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ.
ತುಂಗಾ ಜಲಾಶಯ ಭರ್ತಿಯಾಗಿದ್ದು.